ಜೈ ಹಿಂದ್, ಜೈ ಭಾರತ್. ನಾನು ನಿಮ್ಮ ಅಣ್ಣ ಬಾಂಡ್. ನಾನು ಮೊನ್ನೆ ಈ ದೇಶದ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿಯವರು ಒಂದು ಭಾಷಣದಲ್ಲಿ ಕಣ್ಣೀರಿಡೋದನ್ನು ನೋಡಿದ್ದೆ. ಯಾಕಂತ ಹೇಳಿದರೆ, ಕಾಂಗ್ರೆಸ್ ಪಾರ್ಟಿಯವರು ಇವ್ರ ತಾಯಿನ ಭಾಳಷ್ಟು ಕೆಟ್ಟ ಮಾತಿಂದ ಬೈದಿದ್ದಾರೆ ಅಂತ ಹೇಳ್ಬಿಟ್ಟು ಮೋದಿಯವರು ಕಣ್ಣೀರಿಡ್ತಾರೆ. ಆ ಸಭೆಯಲ್ಲಿ ಅವರು ನನಗೆ ಭಾಳ ನೋವಾಯಿತು. ಯಾಕಂತ ಹೇಳಿದರೆ, ಅವರು ನನಗೆ ಬೈದಿದ್ದರೆ ನನಗೆ ಬೇಜಾರಿರ್ತಿರ್ಲಿಲ್ಲ, ಆದರೆ ನನ್ನ 100 ವರ್ಷ ಆದಂಥ ನನ್ನ ತಾಯಿಗೂ ಕೂಡ ತುಂಬ ಕೆಟ್ಟ ಪದದಿಂದ ಬೈದಿದ್ದಾರೆ ಅಂತ ಹೇಳ್ಬಿಟ್ಟು ಅವರು ಅವರ ನೋವನ್ನು ಹಂಚ್ಕೊಳ್ತಾರೆ. ಮೋದಿಯವರೇ, ನೀವು ಈ ರೀತಿ ಒಂದು ಸಿಂಪತಿಗಾಗಿ ಕೆಲವೊಂದು ಮಾತಾಡೋದನ್ನು ನಿಲ್ಲಿಸಿದರೆ ಭಾಳ ಚೆನ್ನಾಗಿರುತ್ತೆ. ಯಾಕಂತ ಹೇಳಿದರೆ, ನಿಮ್ಮ ತಾಯಿಗೆ ಬೈದಾಗ ನೀವು ನಿಮಗೆ ನೋವಾಗಿದ್ದಂತ ಹೇಳ್ಬಿಟ್ಟು ಅದನ್ನು ಎಲ್ಲರ ಜೊತೆ ಹಂಚ್ಕೊಂಡ್ರಿ. ಅದೇ ಥರ ಈ ನಮ್ಮ ಕರ್ನಾಟಕದಲ್ಲಿ ಒಂದು ಧರ್ಮಸ್ಥಳ ಎನ್ನುವ ಗ್ರಾಮ ಇದೆ. ಆ ಗ್ರಾಮದಲ್ಲಿ 13 ವರ್ಷದ ಹಿಂದೆ ಸೌಜನ್ಯ ಎಂಬ ಒಂದು ಹುಡುಗಿನ ಅತ್ಯಾಚಾರ ಮಾಡಿ ಕೊಲೆ ಮಾಡ್ತಾರೆ. ಈ ಒಂದು 2012ರಿಂದ 2025ರ ಒಳಗೆ ನೀವು ಅದೆಷ್ಟೋ ಸಲ ಈ ಧರ್ಮಸ್ಥಳಕ್ಕೆ ಬಂದಿದ್ದೀರ. ಯಾಕಂತ ಹೇಳಿದರೆ, ನಿಮ್ಮದೇ ಪಕ್ಷದಲ್ಲಿ ಇರುವಂತಹ ರಾಜ್ಯಸಭಾ ಸದಸ್ಯ ವೀರೇಂದ್ರ ಹೆಗ್ಗಡೆ ಇವ್ರನ್ನ ನೀವು ಭೇಟಿ ಮಾಡೋಕ್ಕೆ 2-3 ಸಲ ಬಂದಿದ್ದೀರ. ಆದ್ರೂ ನಿಮಗೆ ಈ ಧರ್ಮಸ್ಥಳದಲ್ಲಿ ಒಂದು ಹೆಣ್ಣು ಮಗಳನ್ನ ಅತ್ಯಾಚಾರ ಮಾಡಿದರು, ಅವಳನ್ನ ಗ್ಯಾಂಗ್ ರೇಪ್ ಮಾಡಿ ಕೊಲೆ ಮಾಡಿ ಬಿಸಾಕಿದ್ರು. ಆದ್ರೂ 13 ವರ್ಷದಿಂದ ಹೋರಾಟ ನಡೀತಾ ಇದ್ರೂ ಆ ಹೆಣ್ಣಿಗೆ ನ್ಯಾಯ ಸಿಕ್ಕಿಲ್ಲ. ಹಾಗಾಗಿ ನಾನು ಅದೇ ಆ ಧರ್ಮಸ್ಥಳ ಶ್ರೀ ಕ್ಷೇತ್ರ ಮಂಜುನಾಥ ದೇವಸ್ಥಾನದಿಂದ ಒಂದು 2 ಕಿಲೋಮೀಟರ್ ದೂರ ಇರೋ ಸೌಜನ್ಯದು ಮನೆಗೆ ನಾನು ಹೋಗಬೇಕು, ಆ ಹೆಣ್ಣಿಗೆ ನ್ಯಾಯ ಕೊಡಿಸ್ಬೇಕು ಅಂತ ನಿಮಗೆ ಎಲ್ಲೂ ಅನಿಸ್ಲಿಲ್ವಾ? ಅದೇ ನಿಮ್ಮ ತಾಯಿಗೆ ಕಾಂಗ್ರೆಸ್ ಪಾರ್ಟಿಯಿಂದ ಕೆಟ್ಟ ಪದದಿಂದ ಬೈದಿದ್ದಾರೆ ಅಂತ ಹೇಳಿದಾಗ ನಿಮಗೆ ನೋವಾಗಿದೆ. ಹಾಗಾದರೆ ಸೌಜನ್ಯ ಮನೆಯಲ್ಲಿ ಅವಳ ತಾಯಿ ಸುಮಾರು 13 ವರ್ಷದಿಂದ ನ್ಯಾಯಕ್ಕಾಗಿ ಭಿಕ್ಷೆ ಬೇಡ್ತಾ ಕಣ್ಣೀರಿಡ್ತಿರೋದು ನಿಮಗೆಲ್ಲೂ ಕಾಣಿಸ್ಲಿಲ್ವಾ? ಹಾಗಾದರೆ ನಿಮಗೆ ಬೇರೆಯವ್ರದ್ದು ಮನೆ ಹೆಣ್ಮಕ್ಳಿಗೆ ಯಾರೇ ಏನೇ ಹೇಳಿದ್ರು ಅದರಲ್ಲಿ ನಿಮಗೆ ಎಲ್ಲೂ ನೋವಾಗಲ್ವಾ? ನೀವು ಈ ದೇಶದ ಪ್ರಧಾನಮಂತ್ರಿಯಾಗಿ ಸುಮಾರು 15 ವರ್ಷದವರೆಗೆ ಹತ್ರ ಆಗಿದೆ. ಆದರೆ ಈ ಧರ್ಮಸ್ಥಳದಲ್ಲಿ ಇಷ್ಟು ವರ್ಷದಿಂದ ಏನೆಲ್ಲ ಆಗಿದೆ ಅನ್ನೋದು ನಿಮಗೆ ಗೊತ್ತಿಲ್ವಾ? ನೀವು ಎಲ್ಲಾದರೆ ಒಂದು ಜಾಗದಲ್ಲಿ ಬಂದು ಯಾವುದೇ ಒಂದು ಭಾಷಣದಲ್ಲಿ ಇಂಥ ಊರಲ್ಲಿ ಇಂಥ ಹುಡುಗಿ ಜೊತೆ ಅತ್ಯಾಚಾರ ಆಗಿದೆ, ಆ ಹೆಣ್ಣಿಗೆ ನ್ಯಾಯ ನಾವು ಕೊಡಿಸೇ ಕೊಡಿಸ್ತೀವಂತ ನೀವು ಎಲ್ಲಾದರೆ ಹೇಳಿದ್ದೀರಾ? ಆ ರೀತಿ ನೀವು ಎಲ್ಲಾದರೆ ಮಾಡಿರ್ತಾ ಇದ್ದಿದ್ರೆ ನಿಮಗಿವತ್ತು ನೋವಾಗಿದೆ ಅನ್ನೋದರಲ್ಲಿ ನಮಗೂ ನೋವಾಗಿರ್ತಾಯಿತ್ತು. ನಾವು ಸುಮಾರು 13 ವರ್ಷದಿಂದ ಆಗಿರುವಂಥದ್ದನ್ನು ನೋಡ್ಕೊಂಡು ಬರ್ತಾ ಇದ್ದೀವಿ. ಈ ಹೆಣ್ಣನ್ನು ಅತ್ಯಾಚಾರ ಮಾಡಿದವ್ರು ಯಾರಾಗಿರ್ಬೋದು, ಆ ಅತ್ಯಾಚಾರಿಗಳು ಯಾಕೆ ಇಷ್ಟರವರೆಗೆ ಸಿಗಲಿಲ್ಲ ಅನ್ನೋದನ್ನು ನಾವು ತುಂಬ ಯೋಚನೆ ಮಾಡ್ತಾಯಿದ್ದೀವಿ. ಆದರೆ ಅತ್ಯಾಚಾರಿಗಳು ಇಷ್ಟರವರೆಗೆ ಸಿಗಲಿಲ್ಲ.
ಈ ಹೆಣ್ಣಿಗಾಗಿ ಸುಮಾರು 13 ವರ್ಷದಿಂದ ಮಹೇಶ್ ಶೆಟ್ಟಿ ತಿಮರೋಡಿ ಅನ್ನೋರು ಹೋರಾಟನ ಮಾಡಿಕೊಂಡೇ ಬಂದಿದ್ದಾರೆ. ಅವ್ರ ಮೇಲೆ ಈ ಅತ್ಯಾಚಾರ ಮಾಡಿರುವಂತಹ ಗುಂಪಲ್ಲಿ ಇರುವ ಆ ಅತ್ಯಾಚಾರಿಗಳನ್ನು ರಕ್ಷಣೆ ಮಾಡ್ಕೊಂಡು ಬಂದಿರುವಂತಹ ವ್ಯಕ್ತಿಗಳು ಯಾರಿದ್ದಾರೆ, ಇವರು ಹೋರಾಟ ಆಗಬಾರ್ದು ಅಂತ ಹೇಳ್ಬಿಟ್ಟು ಯಾವ್ಯಾವುದೋ ರೀತಿಯಲ್ಲಿ ಸ್ಟೇ ತರ್ತಾರೆ, ಕೇಸ್ ಹಾಕಿಸ್ತಾರೆ. ಎಲ್ಲ ರೀತಿಯಲ್ಲಿ ಇವರು ಇವರಿಗೆ ಬೇಕಾದದನ್ನು ಮಾಡ್ಕೊಂಡು ಬಂದಿದ್ದಾರೆ. ಹಾಗಾದರೆ ಈ ಊರಲ್ಲಿ ಅತ್ಯಾಚಾರ ಆದಾಗ ನಿಮ್ಮ ಯಾವುದೇ ಪಕ್ಷದವರು ಕೂಡ ಮಾತು ಬಾಯಿ ಬಿಚ್ಚಿ ಬಿಡಲ್ಲ ಅಂತ ಹೇಳಿದರೆ ಇದರಿಂದ ಹಾಗಾದರೆ ಯಾರಿದ್ದಾರೆ, ಯಾರ್ದು ಕೈವಾಡ ಇರ್ಬೋದು? ಅದ್ರ ಮೇಲೇ ಹೋರಾಟ ಮಾಡಿಕೊಂಡು ಬಂದಾಗ ಇದೇ ಗ್ರಾಮದವರು ಇವರು ಮಾಡ್ತಿರೋದು ಹೆಣ್ಣಿನ ನ್ಯಾಯಕ್ಕಾಗಿ ಹೋರಾಟ ಅಲ್ಲ, ದೇವಸ್ಥಾನನ ಅಪಪ್ರಚಾರ ಮಾಡಬೇಕು ಅಂತ. ನಮ್ಮದು ಪ್ರಶ್ನೆ ಏನಂತ ಹೇಳಿದರೆ, ಇಲ್ಲಿ ದೇವರನ್ನ ಅಪಪ್ರಚಾರ ಯಾರು ಮಾಡ್ತಾ ಇದ್ದಾರೆ? ಎಲ್ಲಿ ಆದ್ರೂ ಈ ಮಂಜುನಾಥ ಸ್ವಾಮಿಯ ಹೆಸರಲ್ಲಿ ತಪ್ಪು ಯಾರಾದರೆ ಮಾಡಿದಾರ? ಆ ದೇವಸ್ಥಾನದ ಮೇಲೆ ಅಪಪ್ರಚಾರ ಯಾರಾದರೆ ಮಾಡಿದಾರ? ಯಾರೂ ಮಾಡಿಲ್ಲ. ಅಲ್ಲಿ ಏನು ನಡೆದಿದೆ, ಆ ಧರ್ಮಸ್ಥಳದಲ್ಲಿ ಏನು ನಡೆದಿದೆ ಅದನ್ನು ಮಾತ್ರ ಹೋರಾಟದಲ್ಲಿ ಹೇಳ್ಕೊಂಡು ಬಂದಿದ್ದಾರೆ. ಸೌಜನ್ಯಕ್ಕಾಗಿ ಹೋರಾಟ ಮಾಡುವಂಥ ಹೋರಾಟಗಾರರನ್ನ ಬಾಯಿ ಮುಚ್ಚಿಸೋಕೆ ನೀವು ಇಲ್ಲ ಸಲ್ಲದ ಕೇಸ್ಗಳನ್ನ ಹಾಕಿಸ್ತೀರಾ? ಯಾವುದೇ TV ಚಾನಲ್ ಅವರು ಇಲ್ಲಿಯ ವಿಷಯಗಳನ್ನ ಪ್ರಸಾರ ಮಾಡಬಾರ್ದು ಅಂತ ನೀವು ಅವ್ರ ಮೇಲೂ ಒತ್ತಡ ತರ್ತೀರಾ? ಹಾಗಾದರೆ ನಿಮಗೂ ಈ ಸೌಜನ್ಯದು ಅತ್ಯಾಚಾರಕ್ಕೂ ಎಲ್ಲೋ ಒಂದು ಜಾಗದಲ್ಲಿ ಸಂಬಂಧ ಇದೆ ಅನ್ನೋದು ಕ್ಲಿಯರ್ ಆಗಿ ಎಲ್ರಿಗೂ ಗೊತ್ತಾಗುತ್ತೆ. ಆವಾಗ ಇಷ್ಟು TV channel, satellite ಚಾನಲ್ಗಳು ಇದ್ರೂ ಎಲ್ಲೂ ಕೂಡ ಪ್ರಸಾರ ಯಾಕೆ ಇವರು ಮಾಡಲ್ಲ ಈ ವಿಷಯನಂತ ತಿಳ್ಕೊಂಡು ಬಂದಾಗ ನಮಗೆ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಬೇಕಾಗಿ ಬಂತು. ಮೊದಲನೇದಾಗಿ ಹೇಳ್ಬೇಕಂತ ಹೇಳಿದರೆ, ಇವತ್ತಿನ ದಿವಸ ಈ ಮಾಧ್ಯಮದವರು ಧರ್ಮಸ್ಥಳದಲ್ಲಿ ಆಗೋದನ್ನು ಕ್ಲಿಯರಾಗಿ ತೋರಿಸ್ಕೊಂಡು ಬರ್ತಾ ಇದ್ದಿದ್ರೆ ಯಾವುದೇ ಯೂಟ್ಯೂಬ್ ಅವರು ಈ ವಿಷಯದಲ್ಲಿ ಮಾತಾಡ್ತಿರ್ಲಿಲ್ಲ. ಒಂದು ಹೆಣ್ಣಿನ ನ್ಯಾಯಕ್ಕಾಗಿ ಯಾವುದೇ ಧರ್ಮದವನು ಬರ್ಬೋದು ಬೇಕಾದರೆ, ಅದರಲ್ಲಿ ಏನೂ ತಪ್ಪಿಲ್ಲ. ಇಲ್ಲಿ ಒಬ್ಬ ಮುಸ್ಲಿಂ ಬಂದ್ಬಿಟ್ಟು ಇಲ್ಲಿಯ ಒಂದು ವಿಷಯನ ಒಂದು ಯೂಟ್ಯೂಬಲ್ಲಿ ತೋರಿಸ್ತಾನೆ, ಅದು ಇಡೀ ದೇಶಕ್ಕೆ ಗೊತ್ತಾಗುತ್ತೆ ಅಂತ ತಿಳಿದಾಗ ನೀವಿಲ್ಲಿ ಧರ್ಮನ ಕೂಡ ತರ್ತೀರ. ನಿಮ್ಮದು ಅದೇ ಧರ್ಮ ಸಂರಕ್ಷಣೆ ಅಂತ ನೀವು ಮಾಡೋಕೆ ಹೊರಡ್ತೀರಾ, ಅಲ್ಲೂ ಕೂಡ ಅದೇ ಮುಸ್ಲಿಂ ಅವ್ರು ಬಂದು ಕೂತಿರ್ತಾರೆ. ಇಲ್ಲಿ ನ್ಯಾಯಕ್ಕಾಗಿ ಒಬ್ಬ ಮುಸ್ಲಿಂ ಬಂದರೆ ಯಾವನೊಬ್ಬ ಮುಲ್ಲಾ ಬಂದಿದ್ದಾನೆ ಅಂತ ನೀವು ಹೇಳ್ತೀರಾ. ಆದರೆ ನೀವು ಧರ್ಮ ಸಂರಕ್ಷಣೆ ಅಂತ ಮಾಡೋಕ್ಕೆ ಕೂರೋ ಜಾಗದಲ್ಲಿ ಅಲ್ಲಿ ಮುಸ್ಲಿಮರನ್ನ ಕರೆಸಿ ಕೂರಿಸ್ತೀರ. ಎಲ್ಲಿದೆ ಸ್ವಾಮಿ ನ್ಯಾಯ ಇದು?
ನೀವು ಮಾಡೋದೆಲ್ಲ ಸರಿ ಅನಿಸುತ್ತಾ ನಿಮಗೆ? ಹಾಗಾದರೆ ನೀವು ಮಾಡಿದ್ದೇ ಸರಿ ಅಂತ ನಾವು ಒಪ್ಕೊಂಡು, ಅಲ್ಲ ನೀವೇ ದೊಡ್ಡ ಮಹಾತ್ಮ ಗಾಂಧಿ ಅಂದ್ಕೊಂಡು ನಾವು ನಿಮ್ಮನ್ನು ತಲೆ ಮೇಲೆ ಹೊತ್ಕೋಬೇಕಾ? ಈ ಧರ್ಮಸ್ಥಳದಲ್ಲಿ ಇದೆಲ್ಲ ಆಗಿದೆ ಅಂತ ಹೇಳಿದರೆ ದೇವಸ್ಥಾನಕ್ಕೆ ಅಪಪ್ರಚಾರ ಎಲ್ಲಿಂದ ಬರುತ್ತೆ? ಯಾವ ರೀತಿಲಿ ದೇವಸ್ಥಾನಕ್ಕೆ ಅಪಪ್ರಚಾರ ಆಗ್ತಾ ಬರುತ್ತೆ? ಯಾರು ಮಾಡಿರೋದು ಅಪಪ್ರಚಾರ? ಇಲ್ಲಿ ಯಾರು ದೇವಸ್ಥಾನನ ಯಾರು ದೂರಿ ಮಾತಾಡಿಲ್ಲ. ದೇವಸ್ಥಾನದಲ್ಲಿ ಇರುವಂತಹ ಕೆಲವು ಸಿಬ್ಬಂದಿಯರ ಬಗ್ಗೆ ಮಾತಾಡಿರ್ಬೋದು ಹೋರಾಟಗಾರರು. ಯಾಕಂತ ಹೇಳಿದರೆ ಕಿತಾಪತಿ ಮಾಡೋದೇ ನೀವು. ಸೌಜನ್ಯ ಹೆಣ್ಣಿಗಾಗಿ ಹೋರಾಟ ಮಾಡಬೇಕು ಅಂತ ಹೇಳಿದಾಗ ನೀವು ಸ್ಟೇ ತರ್ತೀರಾ? ಯಾಕೆ ನೀವು ಸ್ಟೇ ತರಬೇಕು? 13 ವರ್ಷದ ಮೇಲೆ SIT ಅಧಿಕಾರಿಗಳು ತನಿಖೆಗೆ ಬಂದಿದ್ದಾರೆ. ಅದು 2012ರಲ್ಲಿ ಯಾಕೆ ಆಗಲಿಲ್ಲ? ಅದನ್ನು ನೀವು ಯಾಕೆ ಮಾಡಿಸ್ಲಿಲ್ಲ? ನೀವೇ ಮುಂದೆ ನಿಂತು ಅದೇ ಸಂದರ್ಭದಲ್ಲಿ ಮಾಡಿಸ್ಬೋದಿತ್ತಲ್ವಾ? ಇವತ್ತು ಅತ್ಯಾಚಾರ ಆಗಿದೆ, ನಾಳೆ ಗೊತ್ತಾಗಿದೆ, ನಾಳೆನೇ ಮಾಡಿಸ್ಬೋದಿತ್ತಲ್ಲ. 10 ವರ್ಷದವರೆಗೆ ಒಬ್ಬ ಸಂತೋಷ್ ರಾವ್ ಅನ್ನೋನು ಒಳಗಾಕಿಸ್ತೀರಾ, ಅವನಿಂದೆ ಸುಳ್ಳು ಸುಳ್ಳು ಕತೆ ಕಟ್ತೀರಾ, ಅದ್ರ ಮೇಲೆ ಅವನ್ನ ನೀವು ಬಿಡ್ತೀರಾ? ಹಾಗಾದರೆ ಅತ್ಯಾಚಾರ ಮಾಡಿದವ್ರು ಯಾರು? ಮೆಡಿಕಲ್ ರಿಪೋರ್ಟಲ್ಲಿ ಕ್ಲಿಯರ್ ಆಗಿದೆ, ಒಬ್ಬನಿಗಿಂತ ಹೆಚ್ಚಾಗಿ ಆ ಹೆಣ್ಣು ಮೇಲೆ ಅತ್ಯಾಚಾರ ಮಾಡಿದ್ದಾರೆ ಅಂತ ಕ್ಲಿಯರ್ ಆಗಿದೆ. ಅದರ ಮೇಲೂ ನೀವು ಸಂತೋಷ್ ರಾವೇ ಅತ್ಯಾಚಾರ ಮಾಡಿರೋದು ಅನ್ನೋದಾದರೆ, ಅವನೇ ಆರೋಪಿ ಅನ್ನೋದಾದರೆ, ನಿಮ್ಮ ಪ್ರಕಾರ ಅವನೇ ಅಪರಾಧಿನೂ ಅನ್ನೋದಾದರೆ, ಒಬ್ಬ ಸಂತೋಷ್ ರಾವ್ ಅನ್ನೋ ಒಬ್ಬ ವ್ಯಕ್ತಿನ, ಮಾಮೂಲಿ ವ್ಯಕ್ತಿ ಅವನೇನು ಕೋಟ್ಯಾಧಿಪತಿ ಏನಾಗಿರಲಿಲ್ಲ ಅಂತ ಒಬ್ಬ ಮಾಮೂಲಿ ವ್ಯಕ್ತಿನ ನಿರಪರಾಧಿಯನ್ನಾಗಿ ಮಾಡಿಸುವಷ್ಟು ಶಕ್ತಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗಿದೆಯಾ? ಅಥವಾ ಬೇರೆ ಯಾರ್ದಾದರೆ ಸೌಜನ್ಯ ಪರ ಹೋರಾಟಗಾರರಲ್ಲಿ ಅಷ್ಟು ಶಕ್ತಿ ಇದೆಯಾ? ಅವನ್ನ ನಿರಪರಾಧಿಯನ್ನಾಗಿ ಮಾಡುವಷ್ಟು ಶಕ್ತಿ ಯಾರಿಗಾದರೆ ಇದೆಯಾ? ಅಕಸ್ಮಾತ್ ಸಂತೋಷ್ ರಾವೇ ಸೌಜನ್ಯನ ಅತ್ಯಾಚಾರ ಮಾಡಿಬಿಟ್ಟು ಕೊಲೆ ಮಾಡಿ ಬಿಸಾಕಿರ್ತಾ ಇದ್ದಿದ್ರೆ, ಜೀವಂತ ಸಾಕ್ಷಿ ಅಂತ ಹೇಳ್ಬಿಟ್ಟು ನೀವು ಸಂತೋಷ್ ರಾವ್ನ ಹಿಡ್ದಿದ್ರಿ. ಅವತ್ತು ನೀವು ಏಪ್ರಿಲ್ 6ಕ್ಕೆ ಬಹಳ ದೊಡ್ಡ ಮಟ್ಟಿಗೆ ಧರ್ಮಸ್ಥಳದಲ್ಲಿ ಸುಮಾರು 10 ಲಕ್ಷ ಜನ ಸೇರ್ತಾರೆ ಅಂತ ಗೊತ್ತಾದಾಗ ರಾತೋರಾತ್ರಿ ನೀವು ಸ್ಟೇ ತರ್ತೀರ. ನಿಮ್ಮ ಹತ್ರ ಅಷ್ಟು ಪವರ್ ಇದೆ ಅಂತ ನಿಮಗೂ ಗೊತ್ತಿದಲ್ವಾ? ಹಾಗಿರುವಾಗ ಯಾವತ್ತು ಸಂತೋಷ್ ರಾವ್ನ ಅತ್ಯಾಚಾರ ಇವನೇ ಮಾಡಿದಂತ ನೀವು ಹಿಡಿದಿದ್ದೀರಲ್ಲ, ನಿಮ್ಮವರೇ ಹಿಡಿದಿರೋದಲ್ವ? ಆವಾಗ ಅವನ ಮೇಲೆ ಸರಿಯಾಗಿ ತನಿಖೆ ಯಾಕೆ ಆಗಲಿಲ್ಲ? ಅಲ್ಲಿಯ PSI Yogesh ಆಗಿರ್ಬೋದು, ಆ ರಶ್ಮಿ ಡಾಕ್ಟರ್ ಆಗಿರ್ಬೋದು, ಇನ್ನೂ ಅದನ್ನು ಇನ್ನೂ ಯಾರ್ಯಾರೋ ಆ ಒಂದು ಇನ್ವೆಸ್ಟಿಗೇಷನಲ್ಲಿ ಇದ್ದವರು ನಿಮ್ಮ ಮಾತು ಕೇಳಲಿಲ್ವ? ಹಾಗಾದರೆ ಆವಾಗ ನಿಮ್ಮ ಹತ್ರ ಪವರ್ ಇರಲಿಲ್ವಾ? ನೀವು ಮಾಡಿಸ್ಬೋದಿತ್ತಲ್ವ ಇದನ್ನು? ನೀವು ಯಾಕೆ ಅದನ್ನು ಮಾಡಿಸ್ಲಿಲ್ಲ? ಪ್ರಶ್ನೆ ಇದೇ ಇರೋದು. ಸಂತೋಷ್ ರಾವ್ ಅಕಸ್ಮಾತ್ ಆರೋಪಿ ಅನ್ಕೊಳ್ಳೋಣ, ನಿಮ್ಮ ಪ್ರಕಾರದಲ್ಲಿ ಅವನನ್ನೇ ನಾವು ಅಪರಾಧಿ ಅನ್ಕೊಳ್ಳೋಣ. ಆದರೆ ನಿಮ್ಮ ಹತ್ರ ರಾತ್ರೋರಾತ್ರಿ ಸ್ಟೇ ತಗೊಂಡು ಬರೋಷ್ಟು ಶಕ್ತಿ ಇರುವಾಗ ನಿಮ್ಮ ಹತ್ರ ಅವನೇ ಅತ್ಯಾಚಾರಿ ಅಂತ ಎಲ್ಲೂ ಕೂಡ ಪ್ರೂವ್ ಮಾಡೋಕ್ಕಾಗಲಿಲ್ವಾ? ಅದನ್ನು ಯಾರು ಕೇಳೋರು? ನಾವು ಕೇಳ್ತಾ ಇರೋದು ಅದನ್ನೇ. ನಮ್ಮದು ಪ್ರಶ್ನೆ ಅದೇ. ಬರೀ ಈ ಒಂದು ಪ್ರಶ್ನೆಗೆ ನೀವು ಉತ್ತರ ಕೊಡಿ. ಸಂತೋಷ್ ರಾವ್ನ ನಿರಪರಾಧಿಯನ್ನಾಗಿ ಮಾಡುವಷ್ಟು ಶಕ್ತಿ ಮಹೇಶ್ ಶೆಟ್ಟಿ ತಿಮರೋಡಿಗಿದೆಯಾ? ಅವನನ್ನು ಬಿಡಿಸೋಕೆ ಏನು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿದಾರಾ? ಇಲ್ಲ ತಾನೆ. ಯಾವುದ್ಯಾವುದೋ ವಿಷಯನ ತಗೊಂಡು ಬಂದು ದೇವಸ್ಥಾನನ ಅಪಪ್ರಚಾರ ಮಾಡ್ತಾರೆ ಅಂತ ನೀವು ಹೇಳ್ತಿರಲ್ವಾ? ಹಾಗಾದರೆ ಅತ್ಯಾಚಾರ ಮಾಡ್ದವನು ಯಾರು ಅಂತ ನೀವು ಯಾವತ್ತಾದರೆ ಅದರ ಹಿಂದೆ ಹೋಗಿದ್ದೀರಾ? ನೀವಿಷ್ಟೆಲ್ಲ ಮಾತಾಡೋರು ಈ ಸೌಜನ್ಯದ ಅತ್ಯಾಚಾರದಲ್ಲಿ ಇಷ್ಟು ದೊಡ್ಡ ಸಭೆ ನಡೆಯುವಾಗ, ಇಷ್ಟು ದೊಡ್ಡ ಹೋರಾಟ ನಡೆಯುವಾಗ ಈ ದೇಶದ ಪ್ರಧಾನಮಂತ್ರಿ ಅವರಿಗೆ ಯಾಕೆ ಲೆಟರ್ ಬರೀಲಿಲ್ಲ? ಬರಿಬೇಕಿತ್ತಲ್ವಾ? ಇದ್ರ ಮೇಲೆ ನೀವು ಇನ್ವೆಸ್ಟಿಗೇಷನ್ ಮಾಡಿಸಿ ನಮಗೆ ಅತ್ಯಾಚಾರ ಮಾಡಿದವನು ಯಾರಂತ ಗೊತ್ತಾಗಬೇಕು ಅಂತ ನೀವು ಮಾಡಬೇಕಿತ್ತಲ್ವಾ? ನೀವು ಯಾಕೆ ಮಾಡಲಿಲ್ಲ?